ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಕಲಿಯಬೇಕಾದಂತಹ ಕನಿಷ್ಠ ಕಲಿಕಾಂಶಗಳು. ಪ್ರತಿ ವಿದ್ಯಾರ್ಥಿಯು ತಾನು ಉತ್ತೀರ್ಣನಾಗಬೇಕನ್ನಬೇಕಾದರೆ ಕನಿಷ್ಠವಾದಂತಹ ಕಲಿಕಾಂಶಗಳನ್ನು ಕಲಿತಿದ್ದೇ ಆದರೆ ತಾವುಗಳು 100ಕ್ಕೆ 100ರಷ್ಟು ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗ್ತೀರಿ ಅಂತ ಹೇಳುತ್ತಾ, ನಾನು ತೆಗೆದುಕೊಂಡಿರುವಂತಹ ಒಟ್ಟು ಕಲಿಕಾಂಶಗಳು 26 ಕಲಿಕಾಂಶಗಳನ್ನು ತೆಗೆದುಕೊಂಡಿದ್ದೇನೆ. ಹಾಗಾಗಿ ಪತ್ರಿಕೆಯಲ್ಲಿ ಪ್ರತಿಯೊಂದು ಸಾಮರ್ಥ್ಯ, ಪ್ರತಿಯೊಂದು ಕಲಿಕಾಂಶ ಅಥವಾ ಪ್ರತಿಯೊಂದು ಸಾಮರ್ಥ್ಯಕ್ಕೆ ಒಂದೊಂದು ಪ್ರಶ್ನೆಯನ್ನು ಮಾಡಿರ್ತೇನೆ. ಇದೇ ರೀತಿಯಾಗಿ ಒಟ್ಟು 30 ಪತ್ರಿಕೆಗಳನ್ನು ಮಾಡ್ತಾ ಇದ್ದೇನೆ. ಇದು ಪತ್ರಿಕೆಯ ಸಂಖ್ಯೆ 25, 10th passing practice paper. 10th passing practice paper. 10ನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಈ ಪತ್ರಿಕೆಗಳನ್ನು ತಾವು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಡೆಫಿನೆಟ್ ಆಗಿ ತಾವು ಉತ್ತೀರ್ಣರಾಗಬಹುದು ಅಂತ ಹೇಳುತ್ತಾ ಇವತ್ತಿನ ಪತ್ರಿಕೆ ಇದು 25ನೇ ಪತ್ರಿಕೆ. ಈಗ ಆ ಪತ್ರಿಕೆಯನ್ನು ನೋಡೋಣ. 10, 15, 20 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 25ನೇ ಪದ ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ, ಸಮಾಂತರ ಶ್ರೇಣಿ 3, 8, 13 ಡ್ಯಾಶ್ ಡ್ಯಾಶ್ 283 ಇದರ ಕೊನೆಯಿಂದ ಆರಂಭಿಸಿ 18ನೇ ಪದವನ್ನು ಕಂಡುಹಿಡಿಯಿರಿ. ಮೂರನೇ ಪ್ರಶ್ನೆ, 3 + 7 + 11 + ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 21 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇನ್ನು 4, 5, 6 ಮೂರು ಪ್ರಶ್ನೆಗಳು x + y = 5, x - y = 1 same ಇದೆ. ಆದರೆ ಬಿಡಿಸುವಂತದ್ದು ಆದೇಶ ವಿಧಾನದಿಂದ ಬಿಡಿಸಿ, ವರ್ಜಿಸುವ ವಿಧಾನದಿಂದ ಬಿಡಿಸಿ ಮತ್ತು ಓರೆ ಗುಣಾಕಾರ ಅನ್ನುವಂಥದ್ದು. ಮೂರೂ ಪ್ರಶ್ನೆಗಳಿಗೆ ಪ್ರಶ್ನೆ ಒಂದೇ ಇದ್ರೂ ಕೂಡ ಬಿಡಿಸುವಂತ ವಿಧಾನ ಆದೇಶ, ವರ್ಜಿಸುವ ಮತ್ತು ಓರೆ ಗುಣಾಕಾರ ವಿಧಾನ ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆ, 4 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ 10.5 ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಮತ್ತು ಅವುಗಳ ಉದ್ದವನ್ನು ಅಳೆಯಿರಿ. ಎಂಟನೇ ಪ್ರಶ್ನೆ, 4 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 110 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ. ಒಂಬತ್ತನೇ ಪ್ರಶ್ನೆ, 6.8 ಸೆಂಟಿಮೀಟರ್ ಉದ್ದ ಇರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಅದನ್ನು 4:3 ಅನುಪಾತದಲ್ಲಿ ವಿಭಾಗಿಸಿ ಎರಡೂ ಭಾಗಗಳನ್ನು ಅಳೆಯಿರಿ. ಹತ್ತನೇ ಪ್ರಶ್ನೆ, 6 - 4 ಮತ್ತು -6 - 5 ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. 11ನೇ ಪ್ರಶ್ನೆ, -1 7 ಮತ್ತು 4 - 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. 12ನೇ ಪ್ರಶ್ನೆ, ಶೃಂಗ ಬಿಂದುಗಳು 8 1, 3 0 ಮತ್ತು 2 - 5 ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಾನು ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆಯಾ ವಿಡಿಯೋದ PDF link ಕೂಡ ಕೊಟ್ಟಿರುತ್ತೇನೆ ಮತ್ತು ಅದೇ ರೀತಿಯಾಗಿ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ವಾಟ್ಸ್ಆಪ್ ಚಾನಲ್ ಲಿಂಕ್ ಕೂಡ ಕೊಟ್ಟಿರ್ತೇನೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ತಾವು ಆ ವಾಟ್ಸ್ಆಪ್ ಚಾನಲ್ಗೆ ಜಾಯಿನ್ ಆಗಬಹುದು ಅಂತ ಹೇಳುತ್ತಾ, ಈಗ 13ನೇ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ 16 ಮತ್ತು 200 ರ ಮಸಾವನ್ನು ಕಂಡುಹಿಡಿಯಿರಿ. 3 - 2√5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 15ನೇ ಪ್ರಶ್ನೆ, 6x² - x - 2 ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. 16ನೇ ಪ್ರಶ್ನೆ, 6x ಘಾತ 5 ಮೈನಸ್ x ಘಾತ 4 ಪ್ಲಸ್ 4 x ಘಾತ 3 ಮೈನಸ್ 5 x square minus x minus 15 ಅನ್ನು 2x square minus x plus 3 ದಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ. ಇನ್ನು 17ನೇದು 6x square minus x minus 2 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. 18ನೇ ಪ್ರಶ್ನೆ, 6x square minus x minus 2 is equal to 0 ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. 19 ಮತ್ತು 20 ಪ್ರಮೇಯಗಳಿರುತ್ತವೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ. ಇನ್ನು 21, 22, 23 ಪ್ರಶ್ನೆಗಳು ಒಂದೇ ಇವೆ. ವರ್ಗಾಂತರ ಆವೃತ್ತಿ ಸೇಮ್ ಪ್ರಶ್ನೆಯನ್ನು ಕೊಡಲಾಗಿದೆ. ವರ್ಗಾಂತರ ಆವೃತ್ತಿ ಮತ್ತು ಈ ಅಂಕಿ ಅಂಶಗಳನ್ನ ಅಂದ್ರೆ ದತ್ತಾಂಶಗಳನ್ನ, ವರ್ಗೀಕೃತ ದತ್ತಾಂಶಗಳನ್ನ ಮೂರು ಲೆಕ್ಕಗಳಿಗೆ ಸೇಮ್ ಕೊಡಲಾಗಿದೆ. ಆದರೆ 21ನೇ ಪ್ರಶ್ನೆಯಲ್ಲಿ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿರಿ. 22ನೇ ಪ್ರಶ್ನೆ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನ ಕಂಡುಹಿಡಿಯಿರಿ. 23ನೇ ಪ್ರಶ್ನೆ ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು 24ನೇ ಪ್ರಶ್ನೆ, ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನು ರಚಿಸಿ ವರ್ಗಾಂತರ ಮತ್ತು ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ದಾರೆ. 50 ಅಥವಾ 50ಕ್ಕಿಂತ ಅಧಿಕ 100, 55 ಅಥವಾ 55ಕ್ಕಿಂತ ಅಧಿಕ 98, 60 ಅಥವಾ 60ಕ್ಕಿಂತ ಅಧಿಕ 90, 65 ಅಥವಾ 65ಕ್ಕಿಂತ ಅಧಿಕ 78, 70 ಅಥವಾ 70ಕ್ಕಿಂತ ಅಧಿಕ 54, 75 ಅಥವಾ 75ಕ್ಕಿಂತ ಅಧಿಕ 16 ಅನ್ನುವಂಥದ್ದು. ಇನ್ನು 25ನೇ ಪ್ರಶ್ನೆ, x plus y equal to 5 ಮತ್ತು x minus y equal to 1 ನಕ್ಷೆಯ ಸಹಾಯದಿಂದ ಬಿಡಿಸಿ. ಇನ್ನು 26ನೇ ಪ್ರಶ್ನೆ, ಬಾಹುಗಳ ಉದ್ದ 4 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ವಿಕರ್ಣವನ್ನು ಹೊರತುಪಡಿಸಿದ, ಅಂದ್ರೆ ಇದು 4 ಮತ್ತು 3 ಸೆಂಟಿಮೀಟರ್ ವಿಕರ್ಣವನ್ನು ಹೊರತುಪಡಿಸಿದ ಬಾಹುವಾಗಿದೆ. ಇರುವ ಒಂದು ಲಂಬಕೋನ ತ್ರಿಭುಜವನ್ನು ರಚಿಸಿ, ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ, ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ 3/4 ರಷ್ಟು ಇರುವಂತೆ ರಚಿಸಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಾನು ಒಂದು ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಇದು 10th passing practice paper ಅನ್ನುವಂಥದ್ದು. ಒಟ್ಟು 30 ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಈ 30 ಪತ್ರಿಕೆಗಳನ್ನು ತಾವು ನೋಡಿ, ಈ 30 ಪತ್ರಿಕೆಗಳನ್ನು ಬಿಡಿಸಿದ್ದೆ ಆದರೆ 100ಕ್ಕೆ 100ರಷ್ಟು ತಾವು ಪಾಸ್ ಆಗಬಹುದು ಅಂತ ಹೇಳುತ್ತಾ ವಿಡಿಯೋ ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.